ಸರ್ ಈಗ ಸರ್ ಈಗ ಪ್ರಮುಖವಾಗಿ ಸುಮಲತಾ ಒಂದು ಮಾತು ಹೇಳಿದ್ರು, ಅಧಿಕೃತವಾಗಿ ಘೋಷಣೆ ಮಾಡಿದ್ಮೇಲೆ ನನ್ನ ಮುಂದಿನ ನಡೆ ಅಂತ.
ಸರ್, ಇವತ್ತು ಸಿಇಸಿ ಸಭೆ ಇದೆ.
ಈಗ ನಿಮ್ಮ ರಾಷ್ಟ್ರೀಯ ನಾಯಕರೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಮಂಡ್ಯನ. ಸುಮಲತಾ ಏನು ವಿರುದ್ಧ ಇದಾರೋ ಅಥವಾ ಅವ್ರ ಮನವೊಲಿಕೆ ಮಾಡ್ತಿರೋ?
ನೋಡಿ, ಅದನ್ನ ಎಲ್ಲ ಕೇಂದ್ರ ನಾಯಕರು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಅವರು ಕೇಂದ್ರದ ನಾಯಕರ ಮಧ್ಯೆ ಇರ್ತಕ್ಕಂಥದ್ದು, ಅಲ್ಲಿ ರಾಜ್ಯದ ನಾಯಕರ ಮಧ್ಯೆ ಏನೂ ಇಲ್ಲ. ಸುಮಲತಾ ಅವರು ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆ ಆಗಿದ್ದಾರೆ. ಅದು ಅಲ್ಲೇ ತೀರ್ಮಾನ ಮಾಡ್ತದೆ, ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಅಂದ್ರೆ ಸರ್ ಅದು ಸ್ಪೆಷಲ್ ಕೇಸ್ ಅಂತನಾ?
ಅದು ಅಲ್ಲೇ ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಸರ್, ಸೌಜನ್ಯಕ್ಕೆ ಯಾವ ರಾಜ್ಯ ನಾಯಕರನ್ನು ಕೂಡ ಸುಮಲತಾ ಅಂಬರೀಶ್ ಅವರು ಇದುವರೆಗೂ ಭೇಟಿಯಾಗಿಲ್ಲ. ಯಾಕೆ ಸರ್? ಸುಮಲತಾ ಅಂಬರೀಶ್ ಅವರು ಸೌಜನ್ಯಕ್ಕೂ ಆದ್ರು ಯಡಿಯೂರಪ್ಪರನ್ನಾಗ್ಲಿ ನಿಮ್ನಾಗ್ಲಿ.
ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು. ಅದು ಅದು ಅವ್ರನ್ನೇ ಕೇಳಬೇಕು, ಅದು ಅವ್ರನ್ನೇ ಕೇಳಬೇಕು. ಈಗ ball in the central board ಅವ್ರ ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಇವತ್ತು ಪ್ರಧಾನಿಗಳ ನೇತೃತ್ವದಲ್ಲಿ ಸಿಇಸಿ ಸಭೆ ಇದೆ. ಇವತ್ತು ಉಳಿದಂತ ಐದು ಸೀಟು ಘೋಷಣೆ ಆಗುತ್ತಾ, ತೀರ್ಮಾನ ಆಗುತ್ತಾ?
ಇವತ್ತು ತೀರ್ಮಾನ ಆಗುತ್ತೆ ಮೋಸ್ಟ್ಲಿ ಇವತ್ತು ರಾತ್ರಿ ಅಥವಾ ನಾಳೆ ಕರ್ನಾಟಕದ ಸೀಟ್ಗಳನ್ನ ಘೋಷಣೆ ಆಗುತ್ತೆ. ಜೆ ಡಿ ಎಸ್ ಮತ್ತು ಬಿಜೆಪಿ ಘೋಷಣೆ ಆಗುತ್ತೆ. ನಾವು ಜೆ ಡಿ ಎಸ್ ಮತ್ತು ಬಿಜೆಪಿ ಹಾಲು ಜೇನಿನಂತೆ ಕೆಲಸ ಮಾಡ್ತೀರಿ, ಅಣ್ಣ ತಮ್ಮಂದಿರಂತೆ ಕೆಲಸ ಮಾಡ್ತೀರಿ. ಒಟ್ಟಾರೆ ದೇವೇಗೌಡರು ಹೇಳಿದ ರೀತಿ ಆ ಪರಮೇಶ್ವರನ ಬೆಂಬಲ ಮೋದಿಯವರಿಗಿದೆ, ಅವ್ರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಅವ್ರ ಆಶೀರ್ವಾದ ಇದೆ ಅಂತ ದೇವೇಗೌಡರು ಹೇಳಿರೋದ್ರಿಂದ ನನಗೆ ನಮಗೆ ಗೆಲ್ಲುವಂಥದ್ದು ಸುಲಭ. ಅದರಿಂದ ಗೆಲುವಿನ ಕಡೆ ದಾಪುಗಾಲನ್ನ ಹಾಕ್ತೀನಿ.
ಸರ್, ಇವತ್ತು ಸಿಇಸಿ ಸಭೆ ಇದೆ.
ಸರ್ ಈಗ ಸರ್ ಈಗ ಪ್ರಮುಖವಾಗಿ ಸುಮಲತಾ ಒಂದು ಮಾತು ಹೇಳಿದ್ರು, ಅಧಿಕೃತವಾಗಿ ಘೋಷಣೆ ಮಾಡಿದ್ಮೇಲೆ ನನ್ನ ಮುಂದಿನ ನಡೆ ಅಂತ.
ಸರ್, ಮೋದಿ ಅವರು
ಈಗ ನಿಮ್ಮ ರಾಷ್ಟ್ರೀಯ ನಾಯಕರೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಮಂಡ್ಯನ. ಸುಮಲತಾ ಏನು ವಿರುದ್ಧ ಇದಾರೋ ಅಥವಾ ಅವ್ರ ಮನವೊಲಿಕೆ ಮಾಡ್ತಿರೋ?
ನೋಡಿ, ಅದನ್ನ ಎಲ್ಲ ಕೇಂದ್ರ ನಾಯಕರು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಅವರು ಕೇಂದ್ರದ ನಾಯಕರ ಮಧ್ಯೆ ಇರ್ತಕ್ಕಂಥದ್ದು, ಅಲ್ಲಿ ರಾಜ್ಯದ ನಾಯಕರ ಮಧ್ಯೆ ಏನೂ ಇಲ್ಲ. ಸುಮಲತಾ ಅವರು ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆ ಆಗಿದ್ದಾರೆ. ಅದು ಅಲ್ಲೇ ತೀರ್ಮಾನ ಮಾಡ್ತದೆ, ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಅಂದ್ರೆ ಸರ್ ಅದು ಸ್ಪೆಷಲ್ ಕೇಸ್ ಅಂತನಾ?
ಅದು ಅಲ್ಲೇ ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಸರ್, ಸೌಜನ್ಯಕ್ಕೆ ಯಾವ ರಾಜ್ಯ ನಾಯಕರನ್ನು ಕೂಡ ಸುಮಲತಾ ಅಂಬರೀಶ್ ಅವರು ಇದುವರೆಗೂ ಭೇಟಿಯಾಗಿಲ್ಲ. ಯಾಕೆ ಸರ್? ಸುಮಲತಾ ಅಂಬರೀಶ್ ಅವರು ಸೌಜನ್ಯಕ್ಕೂ ಆದ್ರು ಯಡಿಯೂರಪ್ಪರನ್ನಾಗ್ಲಿ ನಿಮ್ನಾಗ್ಲಿ.
ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು. ಅದು ಅದು ಅವ್ರನ್ನೇ ಕೇಳಬೇಕು, ಅದು ಅವ್ರನ್ನೇ ಕೇಳಬೇಕು. ಈಗ ball in the central board ಅವ್ರ ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಇವತ್ತು ಪ್ರಧಾನಿಗಳ ನೇತೃತ್ವದಲ್ಲಿ ಸಿಇಸಿ ಸಭೆ ಇದೆ. ಇವತ್ತು ಉಳಿದಂತ ಐದು ಸೀಟು ಘೋಷಣೆ ಆಗುತ್ತಾ, ತೀರ್ಮಾನ ಆಗುತ್ತಾ?
ಇವತ್ತು ತೀರ್ಮಾನ ಆಗುತ್ತೆ ಮೋಸ್ಟ್ಲಿ ಇವತ್ತು ರಾತ್ರಿ ಅಥವಾ ನಾಳೆ ಕರ್ನಾಟಕದ ಸೀಟ್ಗಳನ್ನ ಘೋಷಣೆ ಆಗುತ್ತೆ. ಜೆ ಡಿ ಎಸ್ ಮತ್ತು ಬಿಜೆಪಿ ಘೋಷಣೆ ಆಗುತ್ತೆ. ನಾವು ಜೆ ಡಿ ಎಸ್ ಮತ್ತು ಬಿಜೆಪಿ ಹಾಲು ಜೇನಿನಂತೆ ಕೆಲಸ ಮಾಡ್ತೀರಿ, ಅಣ್ಣ ತಮ್ಮಂದಿರಂತೆ ಕೆಲಸ ಮಾಡ್ತೀರಿ. ಒಟ್ಟಾರೆ ದೇವೇಗೌಡರು ಹೇಳಿದ ರೀತಿ ಆ ಪರಮೇಶ್ವರನ ಬೆಂಬಲ ಮೋದಿಯವರಿಗಿದೆ, ಅವ್ರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಅವ್ರ ಆಶೀರ್ವಾದ ಇದೆ ಅಂತ ದೇವೇಗೌಡರು ಹೇಳಿರೋದ್ರಿಂದ ನನಗೆ ನಮಗೆ ಗೆಲ್ಲುವಂಥದ್ದು ಸುಲಭ. ಅದರಿಂದ ಗೆಲುವಿನ ಕಡೆ ದಾಪುಗಾಲನ್ನ ಹಾಕ್ತೀನಿ.
ಸರ್ ಈಗ ಸರ್ ಸರ್ ಈಗ ಪ್ರಮುಖವಾಗಿ ಸುಮಲತಾ ಒಂದು ಮಾತು ಹೇಳಿದ್ರು, ಅಧಿಕೃತವಾಗಿ ಘೋಷಣೆ ಮಾಡಿದ್ಮೇಲೆ ನನ್ನ ಮುಂದಿನ ನಡೆ ಅಂತ.
ಸಿಇಸಿ ಸಭೆ ಇದೆ ಸರ್, ಮೋದಿ ಅವರು.
ಈಗ ನಿಮ್ಮ ರಾಷ್ಟ್ರೀಯ ನಾಯಕರೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಮಂಡ್ಯನ. ಸುಮಲತಾ ಏನು ವಿರುದ್ಧ ಇದಾರೋ ಅಥವಾ ಅವ್ರ ಮನವೊಲಿಕೆ ಮಾಡ್ತಿರೋ?
ನೋಡಿ, ಅದನ್ನ ಎಲ್ಲ ಕೇಂದ್ರ ನಾಯಕರು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಅವರು ಕೇಂದ್ರದ ನಾಯಕರ ಮಧ್ಯೆ ಇರ್ತಕ್ಕಂಥದ್ದು, ಅಲ್ಲಿ ರಾಜ್ಯದ ನಾಯಕರ ಮಧ್ಯೆ ಏನೂ ಇಲ್ಲ. ಸುಮಲತಾ ಅವರು ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದ್ದಾರೆ, ಮಾತುಕತೆ ಆಗಿದ್ದಾರೆ. ಅದು ಅಲ್ಲೇ ತೀರ್ಮಾನ ಮಾಡ್ತದೆ, ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಅಂದ್ರೆ ಸರ್ ಅದು ಸ್ಪೆಷಲ್ ಕೇಸ್ ಅಂತನಾ?
ಅದು ಅಲ್ಲೇ ಆ ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಸರ್, ಸೌಜನ್ಯಕ್ಕೆ ಯಾವ ರಾಜ್ಯ ನಾಯಕರನ್ನು ಕೂಡ ಸುಮಲತಾ ಅಂಬರೀಶ್ ಅವರು ಇದುವರೆಗೂ ಭೇಟಿಯಾಗಿಲ್ಲ. ಯಾಕೆ ಸರ್? ಸುಮಲತಾ ಅಂಬರೀಶ್ ಅವರು ಸೌಜನ್ಯಕ್ಕಾದ್ರು ಯಡಿಯೂರಪ್ಪರನ್ನಾಗ್ಲಿ ನಿಮ್ನಾಗ್ಲಿ.
ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳ್ಬೇಕು, ಅದು ಅದು ಅವ್ರನ್ನೇ ಕೇಳಬೇಕು, ಅದು ಅವ್ರನ್ನೇ ಕೇಳಬೇಕು. ಈಗ ball in the central board ಅವ್ರ ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಇವತ್ತು ಪ್ರಧಾನಿಗಳ ನೇತೃತ್ವದಲ್ಲಿ ಸಿಇಸಿ ಸಭೆ ಇದೆ. ಇವತ್ತು ಉಳಿದಂತ ಐದು ಸೀಟು ಘೋಷಣೆ ಆಗುತ್ತಾ, ತೀರ್ಮಾನ ಆಗುತ್ತಾ?
ಇವತ್ತು ತೀರ್ಮಾನ ಆಗುತ್ತೆ ಮೋಸ್ಟ್ಲಿ ಇವತ್ತು ರಾತ್ರಿ ಅಥವಾ ನಾಳೆ ಕರ್ನಾಟಕದ ಸೀಟ್ಗಳನ್ನ ಘೋಷಣೆ ಆಗುತ್ತೆ. ಜೆ ಡಿ ಎಸ್ ಮತ್ತು ಬಿಜೆಪಿ ಘೋಷಣೆ ಆಗುತ್ತೆ. ನಾವು ಜೆ ಡಿ ಎಸ್ ಮತ್ತು ಬಿಜೆಪಿ ಹಾಲು ಜೇನಿನಂತೆ ಕೆಲಸ ಮಾಡ್ತೀರಿ, ಅಣ್ಣ ತಮ್ಮಂದಿರಂತೆ ಕೆಲಸ ಮಾಡ್ತೀರಿ. ಒಟ್ಟಾರೆ ದೇವೇಗೌಡರು ಹೇಳಿದ ರೀತಿ ಆ ಪರಮೇಶ್ವರನ ಬೆಂಬಲ ಮೋದಿಯವರಿಗಿದೆ. ಅವ್ರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಅವ್ರ ಆಶೀರ್ವಾದ ಇದೆ ಅಂತ ದೇವೇಗೌಡರು ಹೇಳಿರೋದ್ರಿಂದ ನನಗೆ ನಮಗೆ ಗೆಲ್ಲುವಂಥದ್ದು ಸುಲಭ. ಅದರಿಂದ ಗೆಲುವಿನ ಕಡೆ ದಾಪುಗಾಲನ್ನ ಹಾಕ್ತೀರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.